ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜಕೀಯ ನಾಯಕರ ಸ್ಕೂಲ್ಗಳು ಯಾವ್ಯಾವ ಪಕ್ಷದವರು ಎಷ್ಟು ಸ್ಕೂಲವೆ ದಯವಿಟ್ಟು ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಸ್ನೇಹಿತರೆ. ಇವರೆಲ್ಲ ನಿಜವಾಗ್ಲೂ ಸರ್ಕಾರಿ ಶಾಲೆಗಳಿಗೆ ಸಪೋರ್ಟ್ ಮಾಡ್ತಾರಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಯಾವ್ಯಾವ ಪಕ್ಷದ ನಾಯಕರು ಎಂತೆಂಥ ಸ್ಕೂಲವೆ, ಎಷ್ಟೆಷ್ಟವೆ, ಎಷ್ಟು ಜನರ ಸ್ಕೂಲ್ಗಳಿದ್ದಾವೆ, ಕಾಲೇಜ್ಗಳಿದ್ದಾವೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಅದಕ್ಕೂ ಮುಂಚೆ ನನ್ನ Nagaraj kottur YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ JDS ಪಕ್ಷದವ್ರದ್ದು ಎಷ್ಟು ಜನರ JDS ಪಕ್ಷದ ಶಾಲೆಗಳಿದ್ದಾವೆ ಹುಡುಕಿದ್ವಿ, ಯಾರ್ದು ಸಿಗಲಿಲ್ಲ, ಬರೀ ಪುಟ್ಟರಾಜ್ ಅವ್ರದ್ದು ಮಾತ್ರ ಸಿಕ್ತು. CS Puttaraju Mandya ಜಿಲ್ಲೆಯವ್ರದ್ದು STG ಶಿಕ್ಷಣ ಸಂಸ್ಥೆ ಇದೆ, ಅವ್ರದ್ದು ಒಂದೇ ಇರೋದು JDSಲ್ಲಿ. ಆಮೇಲೆ ಕಾಂಗ್ರೆಸ್ನವರ ಸ್ಕೂಲು ಎಂತೆಂಥ ಸ್ಕೂಲ್ಗಳಿದ್ದಾವೆ, ಎಂತೆಂಥ ದೊಡ್ಡ ದೊಡ್ಡ ನಾಯಕರ ಸ್ಕೂಲ್ಗಳಿದ್ದಾವೆ ನೋಡಿ. ದಯವಿಟ್ಟು ಒಂದನೇದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ಧಾರ್ಥ ಲಾ ಕಾಲೇಜುಗಳು ಇದ್ದಾವೆ. ಯಾರ್ದು? ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ನವರ ನಾಯಕರು, ಹಿಂದುಳಿದ ನಾಯಕರು ಅಂತ ಹೇಳ್ತಾರೆ, ದಲಿತ ನಾಯಕರು ಅಂತ ಹೇಳ್ತಾರೆ. ಇವರು ಮಲ್ಲಿಕಾರ್ಜುನ ಖರ್ಗೆ ಸಿದ್ಧಾರ್ಥ ಲಾ ಕಾಲೇಜುಗಳು ಇವ್ರದ್ದಿದ್ದಾವೆ. ಮತ್ತು ಎರಡನೇದಾಗಿ DK Shivakumar ಅವರ ನ್ಯಾಷನಲ್ ಹಿಲ್ ವ್ಯೂ ಪಬ್ಲಿಕ್ ಶಾಲೆ ಇವ್ರದ್ದು. ಯಾರ್ದು? DK Shivakumar ಅವ್ರದ್ದು, ಉಪಮುಖ್ಯಮಂತ್ರಿಗಳದು. ಆಮೇಲೆ G Parameshwar, doctor G Parameshwar ಅವ್ರದ್ದು ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ G Parameshwar ಅವರು, ಇವರು ಕೂಡ ಹಿಂದುಳಿದ ನಾಯಕರು ಅಂತ ಹೇಳ್ಕೊಂತಾರೆ. ಆಮೇಲೆ ಮಧು ಬಂಗಾರಪ್ಪನವರು ಶರಾವತಿ ಡೆಂಟಲ್ ಕಾಲೇಜು, ಮಧು ಬಂಗಾರಪ್ಪನವರು ಶರಾವತಿ ಡೆಂಟಲ್ ಕಾಲೇಜು, ಮಲ್ನಾಡ್ ಇಂಟರ್ನ್ಯಾಷನಲ್ ಶಾಲೆ ಇವ್ರದ್ದು ನಾಲ್ಕನೇದು. ಐದನೇದು ಶಾಮನೂರು ಶಿವಶಂಕರಪ್ಪನವರು ದಾವಣಗೆರೆಯವರು, ಶಾಮನೂರು ಶಿವಶಂಕರಪ್ಪನವರು ಇವರು ಶಾಮನೂರು ಮೆಡಿಕಲ್ ಕಾಲೇಜು. ಎಷ್ಟು ಜನಕ್ಕೆ ಇವರೆಲ್ಲ ಫ್ರೀ ಸೀಟ್ಗಳು ಕೊಟ್ಟಿದ್ದಾರೆ, ಇವ್ರನ್ನೆಲ್ಲ ನೀವು ಕೇಳಿ ಹೋಗಿ ಹೇಳ್ತಾರೆ. ಆಮೇಲೆ ಈಶ್ವರ್ ಖಂಡ್ರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಈಶ್ವರ್ ಖಂಡ್ರೆ ಅವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ. ಸತೀಶ್ ಜಾರಕಿಹೊಳಿ ಅವರು ನಮ್ಮ ನಾಯಕ ಸ್ಟೂಡೆಂಟ್ ಅಂತ ಅವ್ರದ್ದು ಪ್ರೊಡಿಷನ್, ನಾಯಕ ಸ್ಟೂಡೆಂಟ್ ಪ್ರೊಡಿಷನ್ ಅವ್ರದ್ದು ಸತೀಶ್ ಜಾರಕಿಹೊಳಿ ಅವ್ರದ್ದು. ಮತ್ತು RV Deshpande engineering ITI college, engineering ITI college RV Deshpande ಅವ್ರದ್ದು. ಮತ್ತು HK Patil ಅವರು ಹುಲ್ಕೋಟಿ ಸಹಕಾರ ಶಿಕ್ಷಣ ಸಂಸ್ಥೆಗಳು, ಹುಲಿಕೋಟಿ ಸಹಕಾರ ಶಿಕ್ಷಣ ಸಂಸ್ಥೆಗಳು HK Patil ಅವರು. ಆಮೇಲೆ MB Patil BLDE ಸಂಸ್ಥೆ, MB Patil ಅವರು BLD ಸಂಸ್ಥೆ ಇವ್ರದ್ದು, ಗೃಹ ಮಂತ್ರಿಗಳಾಗಿದ್ದರು ಕಾಂಗ್ರೆಸ್ ಸರ್ಕಾರದಲ್ಲಿ, ಹಿಂದಿನ ಸರ್ಕಾರದಲ್ಲಿ. ಮತ್ತು BJPಗೆ ಹೋಗೋಣ. BJP ಅವರ ಎಷ್ಟು? BY Raghavendra ಅವರು ಮೈತ್ರಿ ನರ್ಸಿಂಗ್ ಕಾಲೇಜ್ ಶಿಕ್ಷಣ ಸಂಸ್ಥೆ, ಕುಮುದವತಿ ಶಿಕ್ಷಣ ಸಂಸ್ಥೆ, PS ಶಿಕ್ಷಣ ಸಂಸ್ಥೆ, ಇಷ್ಟೊಂದಿದಾವೆ ನೋಡಿ ಇವರು. ರಾಘವೇಂದ್ರ ಅವ್ರದ್ದು, BY Raghavendra ಅವ್ರದ್ದು ಏನೇನು ನರ್ಸಿಂಗ್ ಕಾಲೇಜು, ಆಮೇಲೆ ಕುಮುದ್ವತಿ ಶಿಕ್ಷಣ ಸಂಸ್ಥೆ, PS ಶಿಕ್ಷಣ ಸಂಸ್ಥೆ, ಇಷ್ಟೊಂದವೆ BY Raghavendra ಅವ್ರದ್ದು. ಆಮೇಲೆ GM Siddesh Davanagere ಅವರು GMIT college ಇವ್ರದ್ದು, ಒಂದ್ಸರಿ ಇವರು ಕೂಡ ಸಂಸದರಾಗಿದ್ದರು. ಆಮೇಲೆ BC Patil Kaurava ಶಿಕ್ಷಣ ಸಂಸ್ಥೆಗಳು, BC Patil ಇವರು ಸಿನಿಮಾದಲ್ಲಿ ಒಂದೆರಡು ಪಾತ್ರದಲ್ಲಿ ವಿಲನ್ ಆಗಿದ್ದರು. ಆಮೇಲೆ ನೋಡಿ, ಏನು ಬಹಳ ದಿನ ಇವರು ರಾಜಕೀಯ ಸೇರ್ಕೊಂಡಿಲ್ಲ, ಎಷ್ಟು ಅಲ್ಲ ಇವರು ಶಿಕ್ಷಣ ಸಂಸ್ಥೆ ಮಾಡ್ಕೊಂಡಿದ್ದಾರೆ ಇವರು. ಇವರೆಲ್ಲ ಬಡವರ ನಾಯಕರುಗಳು ಇವರೆಲ್ಲ. ಆಮೇಲೆ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರದವರು, ಶಾಂತ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಚಿಕ್ಕಬಳ್ಳಾಪುರದವ್ರದ್ದು. ಆಮೇಲೆ ಮುರುಗೇಶ್ ನಿರಾಣಿ, ನಿರಾಣೆ ಕಾಲೇಜು ಇವ್ರದ್ದು, ಮುರುಗೇಶ್ ನಿರಾಣಿ ಅವ್ರದ್ದು. ಆಮೇಲೆ ಪ್ರಭಾಕರ್ ಕೋರೆ, KLE college ಇವರು ಸಿಕ್ಕಾಪಟ್ಟೆ ಇದ್ದಾವೆ. ಆಮೇಲೆ ಈಶ್ವರಪ್ಪನವರು ಶಿವಮೊಗ್ಗದವರು, Eshwarappa Pace college, Eshwarappa Pace college ಇವ್ರದ್ದು ಶಿವಮೊಗ್ಗದವ್ರದ್ದು. ಈಶ್ವರಪ್ಪನವರು ಅದೇ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ರಲ್ಲ, ನೋಟ್ ಲೆಕ್ಕ ಮಾಡೋ ಮಿಷಿನ್ ಇಟ್ಕೊಂಡಿದ್ರಲ್ಲ ಅವರು ಈಶ್ವರಪ್ಪನವರು. ಆಮೇಲೆ ನೆಕ್ಸ್ಟು ಅಣ್ಣಾ ಸಾಹೇಬ್ ಜೊಲ್ಲೆ, ಜೊಲ್ಲೆ ಶಿಕ್ಷಣ ಸಂಸ್ಥೆಗಳು ಇವ್ರದ್ದು. ಆಮೇಲೆ ಮಧುಸ್ವಾಮಿ, JC Madhuswamy ಅವರು, JCM international school ಇವ್ರದ್ದು, ಮಧುಸ್ವಾಮಿ ಅವ್ರದ್ದು. ಆಮೇಲೆ ಕತ್ತಿ ಕುಟುಂಬ, BM ಕತ್ತಿ ಶಿಕ್ಷಣ ಸಂಸ್ಥೆಗಳು. ಆಮೇಲೆ ವಿ ಸೋಮಣ್ಣನವರು. ಇನ್ನೂ ಬೇಕಾದಷ್ಟು ಜನಗಳು ಇದ್ದಾವೆ, ಕೆಲವು ಮಾತ್ರ ನಮಗೆ ಸಿಕ್ಕಿದಾವೆ ನೋಡಿ. ಇಷ್ಟು ಜನಗಳು ಎಲ್ಲ ಇವ್ರು ಏನು ಮಾಡ್ತಾರೆ, ಚುನಾವಣೆ ಸಂದರ್ಭದಲ್ಲಿ ಮಠ ಮಂದಿರಗಳಿಗೆ ಹೋಗ್ತಾರೆ ಇವರೆಲ್ಲ, ಮಠಗಳಿಗೆ ಹೋಗ್ತಾರೆ ಆಶೀರ್ವಾದ ತಗೊಳಕ್ಕೆ ಸ್ವಾಮೀಜಿಗಳ ಹತ್ರ. ನೋಡಿ ಸ್ವಾಮೀಜಿಗಳೇ, ನೀವು ಮಾತ್ರ ಫ್ರೀ ಊಟ ಕೊಡಿ, ಫ್ರೀ ಶಿಕ್ಷಣ ಕೊಡಿ, ನಾವು ಮಾತ್ರ ಬಡವ್ರನ್ನ ದುಡ್ಡು ಈರಿ ಈರಿ ನಾವು ಲಕ್ಷ ಲಕ್ಷ ಫೀಸ್ ಕಟ್ಕೊಂಡು ನಾವು ನಮ್ಮ ಶಾಲೆಯಲ್ಲಿ ಸೀಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಾಮೀಜಿಗಳ ಹತ್ರ ಆಶೀರ್ವಾದ ತಗೊಳಕ್ಕೆ ಹೋಗ್ತಾರೆ. ಇವರೆಲ್ಲ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಇವರು ನಿಜವಾಗ್ಲೂ ಸರ್ಕಾರಿ ಶಾಲೆಗಳಿಗೆ ಸಪೋರ್ಟ್ ಮಾಡ್ತಾರಾ? ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಇವರು ಸಪೋರ್ಟ್ ಮಾಡ್ತಾರಾ? ಯಾವುದೇ ಕಾರಣಕ್ಕೂ ಮಾಡಲ್ಲ. ಸರ್ಕಾರಿ ಶಾಲೆಗಳಿಗೆ ಇವರು ಸಪೋರ್ಟ್ ಮಾಡಿಬಿಟ್ರೆ, ಅವ್ರನ್ನ ಬೆಳವಣಿಗೆ ಮಾಡಿಬಿಟ್ರೆ ಸರ್ಕಾರಿ ಶಾಲೆಗಳನ್ನು, ಇವ್ರ ಶಾಲೆಗೆ ಯಾವ ಮಕ್ಕಳು ಹೋಗ್ತಾರೆ? ನಾವು ಜನಗಳು ಮೊದಲು ಜನಗಳು ಅರ್ಥ ಮಾಡ್ಕೊಳ್ಳೋಕು. ನೀವು ಅವರು ಕೊಡುವ ಪುಟ್ಕೋಸಿ ಎಂಜಲ್ ಕಾಸಿಸ್ಕೊಂಡು ಅವ್ರು ಜೈ ಅನ್ಕೊಂಡು ಓಟ್ ಹಾಕಿದರೆ ನೋಡಿ, ಅವ್ರು ಎಂತೆಂಥ ಶಾಲೆ ಕಾಲೇಜುಗಳು ಕಟ್ಕೊಂಡಿದ್ದಾರೆ. ಇಷ್ಟು ವರ್ಷ ಆಯಿತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು, ಇವರು ಸಂವಿಧಾನ ಹೆಸರು ಹೇಳ್ಕೊಂಡು, ಕಾನೂನು ಹೆಸರು ಹೇಳ್ಕೊಂಡು ಇವತ್ತು ಎಜುಕೇಷನ್ ಅನ್ನೋದ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಮೆಡಿಕಲ್ ಮತ್ತು ಎಜುಕೇಷನ್ ಅನ್ನೋದು ಬಿಸ್ನೆಸ್ ಆಗಿದೆ. ನಮ್ಮ ದೇಶದ ಜನಗಳಿಗೆ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ. ಇವ್ರಿಗೆ ಅರ್ಥ ಆಗೋದು ಕೇವಲ ಪುಟ್ಕೋಸಿ 200-300 ಎಂಜಲ್ ಕಾಸು ಮಾತ್ರ ಅರ್ಥ ಆಗುತ್ತೆ ಹೊರತು ಯಾರು ಬೆಳೀತಾ ಇದ್ದಾರೆ, ಯಾರು ಉದ್ಧಾರ ಆಗ್ತಾ ಇದ್ದಾರೆ, ಯಾರ್ದು ನಮ್ಮ ಹಣ ಎಷ್ಟು ಖರ್ಚಾಗ್ತಾ ಇದೆ, ನಾವು ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಇದನ್ನು ಯಾವ ಕಪಿ ಮುಂಡೆ ತಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಬದಲಾವಣೆಯಾಗಿ ಅವರು ಕೊಡುವ ಎಂಜಲ್ ಕಾಸಿಗೆ ಕೈ ಚಾಚಬೇಡಿ ಅಂತ ಪ್ರತಿ ಸರಿ ಕೇಳ್ಕೊತಾ ಇದ್ದೀನಿ. ಅವ್ರು ಎಂತೆಂಥ ಕಾಲೇಜ್ಗಳು ಇದ್ದಾವೆ, ಎಂತೆಂಥ ಸ್ಕೂಲ್ಗಳು ಇದ್ದಾವೆ, ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದಕ್ಕೂ ಮುಂಚೆ ಕನ್ನಡ ಕಾಲೇಜ್ ಉಳಿಸಿ, ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಕಾಲೇಜ್ ಉಳಿಸಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅಂತ ನಾನು ಮೊದಲು ಜನರನ್ನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜನರು ಬದಲಾವಣೆ ಆದರೆ ರಾಜಕೀಯ ನಾಯಕರು ಬದಲಾವಣೆ ಆಗ್ತಾರೆ, ಇಲ್ಲಾಂದರೆ ನೀವು ಅವ್ರ ಪುಟ್ಕೋಸಿ ಎಂಜಲ್ ಕಾಸು ತಿನ್ನಿ, ಅವ್ರ ಪುಟ್ಕೋಸಿ ನಿಮಗೆ ಕೊಡ್ತಾನೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.